ಇಂಡಿ ತಾಲೂಕಿನ ಖೇಡಗಿ ಗ್ರಾಮದಲ್ಲಿ ಗಾಳಿ ಮಳೆಗೆ ಭಯಂಕರ ಹಾನಿ. ಇಂಡಿ ತಾಲೂಕಿನ ಖೇಡಗಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲದ ಸಮಯದಲ್ಲಿ ರಭಸವಾಗಿ ಬೀಸಿದ ಗಾಳಿಯ ಜೊತೆಗೆ ಮಳೆ ಆಗಮಿಸಿತು. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದಲ್ಲಿ ಹಾನಿಯುಂಟಾಗಿದೆ. ಖೇಡಗಿ ಗ್ರಾಮದ ಕಡುಬಡವ ರೈತನಾದ ಚನಗೊಂಡ ಶಿರ್ಷಾಡ್ ಇವರು ಸಾತಲ್ಗಾಂವ್ ಸರ್ವೆ ನಂಬರದಲ್ಲಿ ಬರುವ ನಾಲ್ಕು ಎಕರೆ ನಿಂಬೆ ಗಿಡ ಮತ್ತು ಬಾಳೆ ಗಿಡಗಳು ಹಾಗೂ ಮಾವಿನ ಮರಗಳು ಸೇರಿದಂತೆ ಸಂಪೂರ್ಣವಾಗಿ ಮುರಿದು ಬಿದ್ದಿವೆ. ಒಟ್ಟು ಬಾಳೆ ಗಿಡಗಳು ಮೂರು ಸಾವಿರದ ಎಂಟುನೂರು ಇದ್ದವು. ಈ ಎಲ್ಲ ಬಾಳೆ ಗಿಡಗಳು ಸಂಪೂರ್ಣವಾಗಿ ನಾಶ ಹೊಂದಿವೆ. ಒಂದು ಬಾಳೆ ಸಸಿಗೆ ಹದಿನೈದು ರೂಪಾಯಿಯಂತೆ ಒಟ್ಟು ಮೂರು ಸಾವಿರದ ಎಂಟುನೂರು ಬಾಳೆ ಸಸಿಗಳು ತಂದು ಮೂರು ಲಕ್ಷಗಳ ರೂಪಾಯಿವರೆಗೆ ಇಲ್ಲಿಯವರೆಗೆ ಖರ್ಚು ಮಾಡಿ ಇನ್ನೇನು ಕಟಾವು ಮಾಡಿಸಬೇಕು ಅನ್ನುವಷ್ಟರಲ್ಲಿ ಪರಿಸ್ಥಿತಿ ಹೀಗಾಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತಾಗಿದೆ ಇವರ ಪರಿಸ್ಥಿತಿ. ಇದೆಲ್ಲ ಘಟನೆ ನಡೆದಿದ್ದು ಸಾತಲ್ಗಾಂವ್ ಸರ್ವೆ ನಂಬರ್ ಮೂರುನೂರ ಇಪ್ಪತ್ತೊಂದು ಹಾಗೂ ಮೂರುನೂರ ಇಪ್ಪತ್ತೆರಡಕ್ಕೆ ಸೇರಿದ ಚನಗೊಂಡ ಶಿರ್ಷಾಡ್ರವರ ಕಣ್ಣಿನಲ್ಲಿ ಇವತ್ತು ಮಣ್ಣು ಬಿದ್ದಂತಾಗಿದೆ. ಅವರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಇವರೊಂದಿಗೆ ಸರ್ವೆ ನಂಬರ್ ಮೂರುನೂರ ಮೂವತ್ತರಲ್ಲಿ ಸುನಂದ ಮಹದೇವಪ್ಪ ಶಿರ್ಷಾಡ್ರವರು ಇದೇ ಪರಿಸ್ಥಿತಿ ಹಾಗೂ ಗಣೇಶ್ ಸಾಬ್ ಹುಸ್ಮಾನ್ ಸಾಬ್ ನಾಗೂರ್ ಇವರ ಮನೆ ಬಿದ್ದಿದೆ, ಪತ್ರಗಳು ಹಾರಿ ಹೋಗಿವೆ. ಇದು ಸರ್ವೆ ನಂಬರ್ ಮೂರುನೂರ ಇಪ್ಪತ್ತೆಂಟರಲ್ಲಿ ಸಂಭವಿಸಿದೆ. ಅದರಂತೆ ಕಲಾವತಿ ಬಸಣ್ಣ ಶಿರ್ಷಾಡ್ ಸರ್ವೆ ನಂಬರ್ ಮೂರುನೂರ ಮೂವತ್ತ್ಮೂರರಲ್ಲಿ ಸಂಪೂರ್ಣವಾಗಿ ಪತ್ರ ಶೆಡ್ಡು ಹಾರಿ ಹೋಗಿದೆ. ಇವರೊಂದಿಗೆ ಗೌಸು ಸಾಬ್ ಹುಸೇನ್ ಸಾಬ್ ನಾಗೂರ್ ಇವರದು ಕೋಳಿ ಫಾರ್ಮ್, ದನಗಳ ಶೆಡ್ಡು, ಕುರಿ ಶೆಡ್ಡು ಸೇರಿದಂತೆ ಎಲ್ಲವೂ ಮುರಿದು ಬಿದ್ದಿವೆ. ಭೂಮಣ್ಣ ವಿಠೋಬ ಶಿರ್ಷಾಡ್ ಇವರ ದನದ ಕೊಟ್ಟಿಗೆ, ಪತ್ರ ಶೆಡ್ಡು ಗಾಳಿಗೆ ಹಾರಿ ಹೋಗಿದೆ. ಯಲ್ಲಪ್ಪ ಕಡ್ಲೆವಾಡ್ ಇವರ ಮನೆಯ ಮೇಲೆ ಮಾವಿನ ಮರೆ ಬಿದ್ದು ಸಂಪೂರ್ಣವಾಗಿ ಮನೆಯು ಹಾನಿಯಾಗಿದೆ. ಸುರೇಶ್ ರಾಮಣ್ಣ ಶಿರ್ಷಾಡ್ ಇವರದು ಒಂದು ಎಕರೆ ಬಾಳೆ, ಒಂದು ಎಕರೆ ನಿಂಬೆ ಗಿಡ, ದನಗಳ ಶೆಡ್ಡು ಸಂಪೂರ್ಣ ಹಾನಿಯಾಗಿವೆ. ಇದು ಮೂರುನೂರ ಮೂವತ್ತೆರಡರ ಸರ್ವೆ ನಂಬರದಲ್ಲಿ ಜರುಗಿದೆ. ಮಲ್ಕಪ್ಪ ರಾಮಣ್ಣ ಶಿರ್ಷಾಡ್ ಇವರದು ನಿಂಬೆ ಗಿಡ, ಬಾಳೆ ಮತ್ತು ಮಾವಿನ ಮರಗಳು ಬಿದ್ದು ಹೋಗಿವೆ. ಅದರಂತೆ ಅಶೋಕ್ ರಾಮಣ್ಣ ಶಿರ್ಷಾಡ್ ಇವರದು ಪತ್ರಾಸ್ ಮತ್ತು ಮಾವಿನ ಮರಗಳು, ನಿಂಬೆ ಗಿಡಗಳು ಹಾನಿಗೊಳಗಾಗಿವೆ. ಇವರೊಂದಿಗೆ ಈರಪ್ಪ ವಾಲಿಕಾರ್ ಸರ್ವೆ ನಂಬರ್ ಮೂರುನೂರ ಮೂವತ್ತರಲ್ಲಿ ನಿಂಬೆ ಗಿಡಗಳು, ಮಾವಿನ ಗಿಡಗಳು, ಪತ್ರಗಳು ಎಲ್ಲವೂ ಹಾರಿ ಹೋಗಿದ್ದು ಅವು ಇಂದು ನೋಡಲಿಕ್ಕೆ ಸಿಗದಂತಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಆದಷ್ಟು ಬೇಗನೆ ಮುಂದೆ ಬಂದು ಈ ಬಡವರಿಗೆ ಆಗಿರುವ ಅನ್ಯಾಯಕ್ಕೆ ಸರ್ಕಾರದಿಂದ ಬರಬೇಕಾದ ಪರಿಹಾರ ಒದಗಿಸಿಕೊಡುತ್ತಾರೆಯೇ ಕಾದು ನೋಡಬೇಕು.
ಟ್ಯಾಕ್ಟ್ರದು ಮನೆ.
ನಮ್ಮ ಹೊಲ್ದಾಗ ಒಂದು ಬನ್ನಿ ಕಳೆ.
ಊರಾಗ ಆಗಿಲ್ಲ ಅಲ್ಲಿ ಏನು.
ಇಲ್ಲೇ ಮ್ಯಾಗ ಕತ್ರಿಗೆ ಏನೂ ಇಲ್ಲ.
ಹಳಿ ಊರಾಗ ಒಂದು ಕತ್ರಿಗೆ ಸಣ್ಣ ಮಳೆ ಬರೇ.
ಮಳೆ ಗಾಳಿನೇ ಹೊಟ್ಟಿಲ್ಲ, ಅದು ಹಿಂಗೆ ಬಂದದ ರಾಜಿಮಾಗ.
ಈಗ ಏನ ನಾಗರಹೊಳಿ ಕ್ರಾಸ್ ನೋಡ್ರಿ, ಅಲ್ಲಿ ಹಿಡ್ಕೊಂಡು ಹಸನ್ ಮಾಡ್
ಹೇಗಪ್ಪ. ಆ ಕಡೆ ಗಾಳಿಗೆ ಬಿಟ್ಟಿಲ್ಲ, ಆ ಕಡೆ ಹೇಗಿದ್ದದು. ಸರುಕ್ ಹಾಕಿದ್ ಏನಿಲ್ಲ, ಬರೀ ಫುಲ್ಲ ಫುಲ್ಲ ಗಾಡಿ ಹೊತ್ತಿ ಗಾಡಿ. ಸರಿ ತಗೋಣ ಪೂರ.
ಉಂಡಿದ ರೊಟ್ಟಿ ಸಹಿ ಹತ್ತಲ್ಲ, ಇನ್ನು ಮಾವಿನಕಾಯಿ ತಿರ್ಬೇಕು.
ಏನ್ ಮಾಡೋದ್ರಿ?
ಮಾವಿನಕಾಯಿ ಬೆಳಕು, ಮಾವಿನ ಗಿಡ ಮಾವಿನಕಾಯಿ ಬೆಳ ಹತ್ತಿಲ್ಲ, ಈ ಗಿಡ ಫಲ ಅದು ಹತ್ತದ.
ಮಾವಿನ ಗಿಡ ಬೆಳೆ.
ಇದು ತಮ್ಮ ಹೆಸರು ರೀ?
ಚನಗೊಂಡ ವಿಠೋಬ ಶಿರ್ಷಾಡ್ ಅಂತ ಹೇಳ್ರಿ ಸರ.
ಹಾಂ ರೀ.
ಖೇಡ್ಗಿರಿ ನಮ್ಮದು ಸರ್ವೆ ನಂಬರ್ ಲಾಸಂಗಿ ಬರ್ತಾವ್ರಿ.
ಹಾಂ.
ಇದು ಬಾಳೆ ಗಿಡ ಹದಿನೆಂಟುನೂರು ಬಡ್ಡಿ ಹಚ್ಚಿದೇವ್ರಿ.
ಹೌದು.
ಅದು ಹದಿನೈದು ರೂಪಾಯಿಗೆ ಒಂದಾಗಿ ಜೈಸಿಂಗ್ಪುರದಿಂದ ತರಿಸಿದೇವ್ರಿ. ಹದಿನೆಂಟುನೂರು ಬಡ್ಡಿ ಅದ್ರಿ. ಅದಕ್ಕೊಂದು ಈಗ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿದೇವ್ರಿ. ಅದಕ್ಕೆ ಈ ಪರಿಸರ ವಿಕೋಪದಿಂದ ಈ ಥರ ಬಿದ್ದು ಹಾನಿ ಆಗ್ಯದ್ರಿ. ಅದಕ್ಕೆ ನೀವು ಮೇಲಾಧಿಕಾರಿಗಳಿಗೆ ಹೇಳಿ ನಮ್ಗೆ ಏನಾರೇ ಒಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವರಿಕೆ ಮಾಡ್ಕೊತೇವೆ.
ಇದು ಇವು ಎಷ್ಟು ಬಡ್ಡಿಗಳು ಎಷ್ಟು ಅದಾವ ಅಂದ್ರೆ?
ಹದಿನೆಂಟುನೂರು ಬಡ್ಡಿ ಅದಾವ್ರಿ ಸರ್.
ಹದಿನೆಂಟುನೂರು ಅಂದ್ರೆ ಒಂದು ಹೊಸ ಇವು ತಂದು ಸಸಿ ಹಚ್ಬೇಕಾದ್ರೆ?
ಹಾಂ ಹಾಂ ಸರ್, ಜೈಸಿಂಗ್ಪುರ್ ನರ್ಸರಿ ಅಂತ ತಂದೀವಿ ಸರ್. ಒಂದಾಗಿ ಹದಿನೈದು ಹದಿನೈದು ರೂಪಾಯಿ ಸರ್.
ಹದಿನೈದು ರೂಪಾಯಿ ಅಂತೆ ಎಂಟುನೂರು ಆಗೈತಿ ಹಿಂದೆ.
ಹ್ಞೂ ಸರ್, ಇಪ್ಪತ್ತೇಳು ಸಾವಿರ ರೂಪಾಯಿ ಆಗಿ ಕೊಟ್ಟಿವಿ ಸರ್. ಗೊಬ್ಬರ ಅದು ಕೂಡಿ ಎರಡು ಲಕ್ಷ ರೂಪಾಯಿ ಲಾಗೋಡಿ ಆಗ್ಯದ ಸರ್.
ಹ್ಞೂ ಹ್ಞೂ ಅದು ನಿನ್ನೆ ಸಂಜೆ ಕಡೆ ಗಾಳಿ ಬಿಟ್ಟಿತ್ತಲ್ಲ?
ನಿನ್ನೆ ಸಂಜೆಗೆ ಐದರ ಸುಮಾರು ಗಾಳಿ ಬಿಟ್ಟು ಇವೆಲ್ಲ ಈ ಥರ ಗಿಡ ಮುರಿದು ಹೋಗ್ಯಾವ ಸರ್.
ಹಾಂ.
ಅಂದ್ರೆ ನಿಮ್ಮ ಕೈಗೆ ಬಂದ ತುತ್ತು ಬಾಯಿಗೆ ಬರಲಾರ್ದಂಗೆ.
ಬಾಯಿಗೆ ಬರಲಿಲ್ಲ ರೀ ಸರ. ಅದು ನಮ್ಮ ಮುತ್ತನ್ ತಲೆ ಹಿಡ್ಕೊಂಡು ಮಾವಿನ ಗಿಡಗಳು ಇದ್ದವು ರೀ ಸರ, ಅವು ಎಲ್ಲ ಉರುಳಿ ಬಿದ್ದಾವೆ ರೀ.
ಹ್ಞೂ
ಟ್ಯಾಕ್ಟ್ರು ಒಂದು ಜಖಮ್ ಆಗ್ಯದ ರೀ, ಗಿಡದ ಬಡ್ಡೆ ಸಿಕ್ಕು ಟ್ಯಾಕ್ಟ್ರು ಒಂದು ಜಖಮ್ ಆಗ್ಯದ ರೀ ಅದು.
ಲಿಂಬೆ ಗಿಡ
ಆಯ್ತು, ಒಂದು ನೂರು ಬಡ್ಡಿ ಇದ್ದವು ರೀ ನಿಂಬೆ ಗಿಡ, ಅವನು ಎಂಬತ್ತು ಗಿಡ ಉಳ್ಯಾವ್ರಿ, ಇಪ್ಪತ್ತೇ ಗಿಡ ಉಳ್ದ ಉಳ್ದಾವ್ರಿ.
ಹ್ಞೂ
ಅವೆಲ್ಲ ಬಡ್ಡಿ ಕಿತ್ತು ಬಿದ್ದಾವ್ರಿ ಸರ್.
ಮತ್ತು ಮನೆದು ಪತ್ರ ಅದೇನು ಹರ್ಯಾವೇನು ರೀ?
ಸರ ಮನೆ ಪತ್ರ ನಮ್ಮ ಅಣ್ಣವ್ರದ್ದೊಂದು ಎಕರೆ ಬಾಳೆ ಗಿಡ ಐತ್ರಿ, ಅವ್ರದ್ದು ಎಲ್ಲ ಕಿತ್ತಿ ಮುರಿದು ಹೋಗ್ಯಾವ್ರಿ ಸರ.
ಹ್ಞೂ
ನಮ್ಮ ಅಣ್ಣವ್ರ ಮನೆ ಪತ್ರ ಶೆಡ್ ಪೂರಾ ಕುಸಿದು ಬಿದ್ದದ ಸರ.
ಹೌದು.
ನಮ್ಮ ಅಕ್ಕವ್ರದ್ದೊಂದು ಪತ್ರ ಶೆಡ್ಡಿ ಹಾರಿ ಹೋಗ್ಯದ್ರಿ. ಇಲ್ಲಿ ಅಲ್ಲಿ ಅಲ್ಲಿ ಕೆಲವೊಬ್ಬರು ಎಲ್ಲ haani ಭಾಳ ಆಗ್ಯಾವ್ರಿ ಸರ ನಮ್ಮ ಈ ಏರಿಯಾದಾಗ ಸರ್.
ಅಂದ್ರೆ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಏನಾದರೂ
ಹಾಂ, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ನೋಡಿ ನಮಗೇನಾರ ಒಂದು ಪರಿಹಾರ ಕೊಡಿಸ್ಬೇಕಂತ ಹೇಳಿ ಮನವರಿಕೆ ಮಾಡ್ಕೋತೇವೆ ಸರ್.
ಅವ್ರಿಗೆ ಇದು ಮಾಹಿತಿ ಗೊತ್ತಾಗ್ಯದ ರೀ ಈಗಾಗಲೇ ಸಂಬಂಧಪಟ್ಟ ಅಧಿಕ
ಸರ ಫೋನ್ ಮಾಡಿ ಹೇಳೀವ್ರಿ ಸರ, ತತಿ ತಲಾಟೆ ಅವ್ರು ಬರ್ತೀನಿ ಅಂದಾರ್ರಿ, ಇನ್ನೂ ಬಂದಿಲ್ಲ ರೀ.
ಹ್ಞೂ ಹ್ಞೂ
ಬಂದು ಅವರು ಏನು ರಿಪೋ ರಿಪೋರ್ಟ್ ಹಾಕ್ತಾರೋ ಈಗ ನೋಡ್ಬೇಕು ಸರ್.
ಹ್ಞೂ ಅಂದ್ರೆ ಒಟ್ಟಿನಲ್ಲಿ ಈಗ ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ನಿಮ್ಮದು ಲಾಸ್ ಆಗ್ಯದ.
ಹ್ಞೂ ಸರ, ಮೂರು ಲಕ್ಷ ರೂಪಾಯಿ ಲಾಸ್ ಆಗ್ಯದ ರೀ ಸರ. ಈ ಥರ ಅದ ಮೇಲಾಧಿಕಾರಿಗಳಿಗೆ ತಿಳಿಸಿ ಏನಾರ ಒಂದು ಪರಿಹಾರ ಕೊಡ್ತಾರ ಅಂತೇಳಿ ಹೇಳಕತ್ತೀವಿ ಸರ್.
ಆಯ್ತು ರೀ, ನಾವು ಮಾಧ್ಯಮದವರು ಮೇಲಾಧಿಕಾರಿಗಳಿಗೆ ತಿಳಿಸ್ತೀವಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಆಗಮಿಸಿ ತಮಗೆ ಪರಿಹಾರ ಒದಗಿಸಿಕೊಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹ್ಞೂ ಸರ್, ಆಯ್ತು ರೀ ಸರ್.
ಇನ್ನೊಂದು ಸರ, ಎಸ್ಕಾಮ್ದವರು ಸ್ವಲ್ಪ ಯಾರೋ ಫೋನ್ ಇದು ಮಾಡಲಾಗ್ಯಾರ ಸರ. ಅವ್ರು ಎಲ್ಲರೂ ಲೈನ್ ಮ್ಯಾಗ ಹಚ್ಚಿದ್ರ ಮೀ ಸ್ವಿಚ್ ಆಫ್ ಅಂತ ಹೇಳಕತ್ತಾರ ರೀ
ಟಿ ಸಿ ಬಿತ್ತು.
ಹ್ಞೂ
ಅವರು. ಯಾಕಂದ್ರೆ ದಾರಿ ಮ್ಯಾಗ ಬಿದ್ದಾವ್ರಿ ಕರೆಂಟ್, ಮತ್ತೇನದ ಎಲ್ಲ ಟಿ ಸಿಗಳು ಬಿದ್ದಾವ್ರಿ, ಮತ್ತೆಲ್ಲ ಕಂಬಗಳು ಬಿದ್ದಾವ್ರಿ.
ಪಿ ಪಿ ಸಿ ಎಲ್ಲ ಫೇಲ್ ಆಗ್ಯಾವ್ರಿ, ಎಲ್ಲ ಮುರ್ಕೊಂಡು ಬಿದ್ದಾವ.
ಈಗ
ಮತ್ತು ಈಗ ಹೆಸ್ಕಾಮ್ದವ್ರಿಗೆ ಫೋನ್ ಮಾಡಿರೇನು?
ಹಚ್ಚಿದೇವ್ರಿ ಎಸ್ಕಾಮ್ದವ್ರಿಗೆ, ಆ ಅಧಿಕಾರಿಗೆ ಹಚ್ಚಿದೇವ್ರಿ ಸರ.
ಎಸ್ಕಾಮ್ದವ್ರಿಗೆ ಫೋನ್ ಮಾಡಿದೇವ್ರಿ, ಬರ್ತೀನಿ ಅಂದಾರ್ರಿ.
ಈಗ ಈ ಲೈನ್ಮನ್ಗಳು ಎಲ್ಲರೂ ಹಚ್ಚಿದ್ರೆ ಸ್ವಿಚ್ ಆಫ್ ಹೇಳತ್ತಾರ ಸರ್. ಈ ಲೋಕಲ್ದವ್ರು ಇದ್ದವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಬರೋ ವ್ಯವಸ್ಥೆ ಮಾಡ್ಬೇಕಾದ್ರಿ.
ಹಾಂ ಹಾಂ ಆಯ್ತು.
ಮತ್ತೆ ನಾನು ಒಬ್ಬ ಇಲ್ಲಿ ನಮ್ಮ ಈ ಎಲ್ಲ ಏರಿಯಾದಾಗ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಇದ್ದೀನಿ ಸರ.
ಗ್ರಾಮ ಪಂಚಾಯತಿ ಮೆಂಬರ್ ನೀವು?
ಹಾಂ ಹಾಂ ಮೆಂಬರ್ ಇದ್ದೀನಿ ಸರ.
ಹಾಂ.
ಹಿಂಗಾಗಿ ನಾವು ಎಲ್ಲ ಜವಾಬ್ದಾರಿ ನಮ್ಮ ಮ್ಯಾಗನ ಆದ್ರಿ. ಎಲ್ಲರಿಗೆ ಹೇಳಕತ್ತೀವಿ ಅಧಿಕಾರಿಗಳಿಗೆ, ಆದ್ರೆ ಇನ್ನಾರಿಗೆ ಬಂದಿಲ್ಲ ರೀ. ಅದು ಬಂದ ಬಳಕ ಮುಂದೆ ನೋಡಮ್ ಏನಾದ್ರು ಹೇಳ್ತೇವೆ ಸರ್.
ಈಗ ಹಾಂ, ತಲಾಟೆಯವರು ಒಂಬತ್ತು ಒಂಬತ್ತುವರೆ ಸುಮಾರು ಇಡ್ತಿದ್ರು, ಬರ್ತೀನಿ ಅಂದಾರೆ ರೀ.
ಹಂಗೆ ಸರ.
ಅದಕ್ಕೆ ಅವ್ರ ಮುಂದಿಷ್ಟೆಲ್ಲ ಇದನ್ನು ಬ್ಯಾ ಹೇಳ್ರಿ ಹಿಂಗೆ ಹಿಂಗೆ ಆಗ್ಯದ ಅಂತ.
ಹೇಳ್ತೇವೆ ಸರ, ಅವ್ರಿಗೂ ಹೇಳ್ತೇವೆ ಸರ. ಸ್ವಲ್ಪ ತೋಟಗಾರಿ ಅಧಿಕಾರಿಗಳಿಗೆ ಅವ್ರಿಗೂ ತಿಳಿಸ್ಬೇಕಾಗ್ಯದ ಸರ. ಮತ್ತೇನದ ಅಂದ್ರೆ ಸರ, ಇಲ್ಲಿ ಏರಿಯಾದಾಗ ಹೆಂಗಂದ್ರೆ ಬಾಳೆ ಗಿಡ, ಲಿಂಬೆ ಗಿಡ, ದ್ರಾಕ್ಷಿ ಇದ್ರ ಮ್ಯಾಗೆ ಎಲ್ಲರೂ ಜೀವನ ಅದ ಸರ. ಇವೇ ಎಲ್ಲ ಬೆಳೆ ಹಾನಿ ಆದ ಆಗಿ ಹೋಗ್ಯಾವ ಸರ್ ಎಲ್ಲರೂ. ಅದಕ್ಕಲ್ಲೇ ಏನು ಅಧಿಕಾರಿಗಳು ಬಂದು ಏನು ಕ್ರಮ ತಗೋತಾರ ನೋಡೋಣ ಸರ. ನೋಡಿ ಕಿಸಿ.
ಓಕೆ, ನಾವು ವರದಿ ಮಾಡ್ತೀವಿ ರೀ, ಮೇಲಾಧಿಕಾರಿಗಳು ಬರ್ತಾರೆ.
ಹಾಂ, ಮಾಡಿ ಸರ.
ಬಂದ ನಂತರ ಅವ್ರ ಗಮನಕ್ಕೆ ತಗೊಂಡು ಬಂದು ಏನಾದರೂ ಪರಿಹಾರ ಒದಗಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡೋಣ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಮುಳ್ಳವ.
ಏನು ಉಳಿದಿಲ್ಲ.
ಚನ್ಗೊಂಡವ್ರೆ, ಇದು ಬ ನಿಂಬೆ ಗಿಡನೂ ನಿಮ್ಮವೇ?
ಹ್ಞೂ ಸರ್, ನೂರು ಬಡ್ಡಿ ಅದಾವೆ ರೀ.
ಇವು ನೂರು ಬಡ್ಡಿಗಳದಾವೆ.
ಹ್ಞೂ.
ಅಂದ್ರೆ ಒಟ್ಟು ಎಷ್ಟು ನೂರು ಬಡ್ಡಿಗಳು ಪೂರ್ತಿ ಬಿದ್ದಾವ ಅಥವಾ ಒಂದು ಐವತ್ತು ಅರವತ್ತು ಪರ್ಸೆಂಟೇಜ್ ಬಿದ್ದುಬಿಟ್ಟಾವ?
ಒಂದು ಎಂಬತ್ತು ಗಿಡ ಬಿದ್ದಾವ್ರಿ, ಒಂದು ಇಪ್ಪತ್ತು ಗಿಡ ಉಳ್ದಾವ್ರಿ.
ಅಷ್ಟೇ.
ಹ್ಞೂ.
ಮಾವಿನ ಗಿಡ ಎಷ್ಟು?
ಮಾವಿನ ಗಿಡಗಳು ರೀ?
ಮಾವಿನ ಗಿಡಗಳು ಎರಡು ಮೂರು ಗಿಡ ಬಿದ್ದಾವ್ರಿ. ಅವು ಇದ್ದು ಮೂರು ಗಿಡ ದೊಡ್ಡ ಗಿಡನೇ ಇದ್ರು ಮೂರು ಬಿದ್ದಾವ್ರಿ.
ಹ್ಞೂ ಹ್ಞೂ ಅಂದ್ರೆ ಈ ನಿಂಬೆ ಪಡಕ್ಕೆ ಪೂರ್ತಿಯಾಗಿ ಬಿದ್ದು ಹೋಗ್ಯದ ಅಂದಂಗೆ ಐತ್ರಿ ಅದು.
ಹ್ಞೂ, ಪೂರಾ ನಾಶ ಆಗ್ಯದ. ಕಡ್ದೆ ತೆಗಿಬೇಕ್ರಿ ಈಗ ಅವಕ್ಕೆ. ಏನು ಇದು ಇಲ್ಲಿ ಬಡ್ಡಿ ಮ್ಯಾಲ ಮಾಡಿ ಬಿದ್ದಾವ್ರಿ.
ಹ್ಞೂ ಹ್ಞೂ
ಜರ ತಿಳ್ಕೊದ್ರಿ ಹೇಳಿ ಸರ್.
ಅಕ್ ಅಕ್ಕೋರ ತಮ್ಮ ಹೆಸರು ರೀ?
ಸುನಂದ ರೀ.
ಅಡ್ರೆಸ್ ರೀ?
ಶಿರ್ಷಾಡ್ರಿ.
ಸುನಂದಾ ಶಿರ್ಷಾಡ್ ಅಂತ ರೀ.
ಹಾಂ.
ಇದು ಈಗಾಗಲೇ ಪತ್ರ ಶೆಡ್ ಯಾವಾಗ ನಿನ್ನೆ ಸಾಯಂಕಾಲ ಬಿತ್ತು?
ನೀನು ಸಾಯಂಕಾಲ ಐದಕ್ಕೆ ಬಿದ್ದದ್ರಿ.
ಹ್ಯಾಂಗೆ ರೀ?
ಗಾಳಿ ಧೂಳು ಬಿತ್ರಿ, ಹುಡುಗರು ಮೊಮ್ಮಕ್ಳು ತೊಗೊಂಡು ಕೂತೀರಿ, ಬಿದ್ದುಬಿಟ್ಟೈತ್ರಿ.
ಹ್ಞೂ. ಈಗ ನಿಮಗೆ ಇರ್ಲಿಕ್ಕೆ ವ್ಯವಸ್ಥೆ ರಾತ್ರಿ
ಇವತ್ತು ಒಂದಿಟ್ಟು ಗೌರ್ಮೆಂಟ್ದವ್ರು ಏನ್ರ ಸಹಾಯ ಮಾಡ್ಬೇಕು ರೀ ನಮಗೆ.
ರಾತ್ರಿ ಎಲ್ಲಿ ಹೊರಗೆ ಮನ್ಕೊಂಡ್ರಿ?
ನಿನ್ನ ಹೊರಗೆ ಬಯಲಾಗೆ ಮಕ್ಕೊಂಡೀವಿ ನಾವು, ಮೊಮ್ಮಕ್ಳು ತೊಗೊಂಡ್ರಿ ನಾವು ಒಟ್ಟು ಫ್ಯಾಮ್ಲಿನೇ ಹೊರಗೆ ರೀ.
ಹಾಂ. ಅಂದ್ರೆ ಇದು ಪೂರ್ತಿ ಮತ್ತೆ
ಹಾಂ, ಪೂರ್ತಿ ಇರು ಇದನ್ನೇ ರೀ ಶೆಡ್ ರೀ.
ಮತ್ತೆ ತಯಾರಾಗತ್ತ ನಾವು ಒಳಗೆ ಹೋಗ್ಲಿಕ್ಕಂತೂ ಸಾಧ್ಯ ಇಲ್ಲ.
ಹೋಗ್ಲಿಕ್ಕಂತ್ರ ಸಾಧ್ಯ ಇಲ್ರಿ ನಮಗೆ.
ಈಗ ಮಳೆ ಗಾಳಿ ಬಿಡ್ತಂದ್ರೆ ಹೊರಗೆ ಇರ್ಬೇಕು ನೀವು.
ಹೊರಗೆ ಇರ್ಬೇಕ್ರಿ ನಾವು.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನಾದರೂ ಇದ್ರ ಕಡೆ ಗಮನ ಹರಿಸಿ ಪ್ರಯತ್ನ ಮಾಡಿ ಪರಿಹಾರ ಒದಗಿಸಿಕೊಡ್ಬೇಕು.
ಹೆಲ್ಪ್ ಮಾಡ್ಬೇಕ್ರಿ ಒಂದು ಸ್ವಲ್ಪ ಪರಿಹಾರ ಒದಗಿಸಿ ಕೊಡ್ಬೇಕ್ರಿ.
ಮತ್ತು ಮನೆ ನಿರ್ಮಾಣ ಮಾಡ್ಲಿಕ್ಕೆ ಏನಾದರೂ ಹೇಳ್ತೀರೇನು ರೀ ಅವರಿಗೆ, ಮೇಲಾಧಿಕಾರಿಗಳಿಗೆ? ಮನೆ ನಮಗೆ ಮನೆ ಇಲ್ಲ ಅಥವಾ ಪತ್ರ ಶೆಡ್ ಇಲ್ಲ, ದುರಸ್ತಾಗಿ ಅದು ಸ್ವಲ್ಪ ಮಾಡಿ ಕೊಡಬೇಕು ಅನ್ನುವಂಥ.
ಹಾಂ, ಮಾಡಿ ಕೊಡ್ಬೇಕ್ರಿ.
ಹ್ಞೂ. ಮತ್ತೆ ಏನೇನು ಲಾಸ್ ಆಗ್ಯದ ರೀ ನಿಮ್ಗೆ?
ನಾವು ಒಟ್ಟು ಇಲ್ಲೇ ಬಿದ್ದುಬಿಟ್ಟೈತೆ ನೋಡ್ರಿ, ಒಟ್ಟು ಗವಾಳಿ ಖಲಾಸ್ ರೀ. ಗಿಡ ರೀ, ಪೀಡ, ಟಿ ಸಿ ಪಿ ಸಿ ಒಟ್ಟು.
ಮಾವಿನ ಗಿಡಗಳು ಮುರಿದು ಬಿದ್ದಾವೆ ರೀ?
ಮಾವಿನ ಗಿಡ ಅಂತ ಬಿದ್ದು ಬಿಟ್ಟಾವ್ರಿ, ಎರಡು ಮೂರು ಮಾವಿನ ಗಿಡ ಬಿದ್ದಾವ್ರಿ, ಒಟ್ಟು ಬಿದ್ದು ಬಿಟ್ಟಾವ್ರಿ.
ಹಾಂ ಹಾಂ. ನಿಂಬೆ ಗಿಡ ಅದೇನು ಲಾಸ್ ಆಗ್ಯದನ್ ರೀ?
ಹಾಂ ರೀ.
ಎಷ್ಟಿದ್ದು ರೀ ಅವು ನಿಂಬೆ ಗಿಡಗಳು ಅಂದಾಜು ಬಡ್ಡಿ ರೀ? ಎಷ್ಟು ಬಡ್ಡಿದು?
ಒಂದು ನಲ್ವತ್ತು ಐವತ್ತು ಇದ್ದು.
ಅವು ಮುರಿದು ಬಿದ್ದಾವೆ ರೀ ಅವು ಪೂರ್ತಿ?
ಹಾಂ, ಮುರಿದು ಬಿದ್ದಾವ್ರಿ.
ಹಾಂ. ಅಂದ್ರೆ ನಿನ್ನೆ ಸಾಯಂಕಾಲ ಬೀಸಿದಾಗ
ನಿನ್ನ ಐದುವರೆಗೆ ಆಗಿಬಿಟ್ಟದ ನೋಡ್ರಿ ಇದು.
ಪೂರ್ತಿ ಸಂಪೂರ್ಣ ಎಲ್ಲ ಲಾಸ್ ಆಗಿಬಿಟ್ರು.
ಹಾಂ, ಪೂರ್ಣ ಸಂಪೂರ್ಣ ರೀ.
ಹ್ಞೂ. Thanks ರೀ, ಮಾಹಿತಿ ಒದಗಿಸಿ ಕೊಟ್ಟಿದ್ರಿ.
ಹಾಂ.
ನೋಡಿ ತಕೋರಿ, ಹಿಂದೆ ನಿಂಬೆ ಗಿಡ ನೋಡ್ರಿ, ಎಲ್ಲ ಮುರ್ದ್ಬಿಟ್ಟು.
ಒಟ್ಟು ನಿಂಬೆ ಹೂವ ಬಿದ್ದಾವ ನೋಡ್ರಿ. ಇಲ್ಲಿ ಪತ್ರ ಹಚ್ಚಿ ಸೈಡ್ ಒಟ್ಟು ಪತ್ರ ಹೋಗ್ಯಾವ್ರಿ. ಕುರಿ ಕುರಿ ದೊಡ್ಡ ಒಟ್ಟು ಪತ್ರ ಹಾರಿ ಹೋಗ್ಯಾವ ನೋಡ್ರಿ.
ಹಾಂ ಹಾಂ ಬರ್ತದೆ.
ವಿಡಿಯೋ ಮಾಡ್ಕೊಳ್ತಾರ, ಫೋಟೋ ಇಲ್ಲ ವಿಡಿಯೋ.
ಈ ಕಡೆ ಬರಂಗ್ ಬರ್ರಿ ಸರ್, ಮಾವಿನ ಅದ್ರ ಮ್ಯಾಲ.
ನಾವು ಹಚ್ಚನ ಮುಂಜಾನೆ ಎದ್ದು ಬರ್ತಾರ. ಮೀಡಿಯಾದವ್ರು ಹಚ್ಚಿದ್ರ ರಾತ್ರಿ ಬಾರದಾಗ ಎದ್ದು ಬರ್ತಾರ.
ಇಪ್ಪತ್ತು ವರ್ಷ ಐತಿ ದೇವ್ರಿ ಮಂದಿ ಹೊಲ್ದಾಗ ಮನಿ ಇಲ್ಲ ಏನೂ ಇಲ್ರಿ ಸರ.
ಹ್ಞೂ
ಊರಿಗೆ ಬಂದ್ ಇಪ್ಪತ್ತು ವರ್ಷ ಐತ್ರಿ, ಮನಿ ಇಲ್ಲ ಏನೂ ಇಲ್ರಿ.
ಈ ಈ ಬೇವಿನ ಗಿಡ ಪೂರ್ತಿ ಮನೆ ಮೇಲೆ ಬಿದ್ದದ ರೀ.
ಮನಿ ಮ್ಯಾಗೆ ಬಿದ್ದಾರ, ಏನೂ ಇಲ್ರಿ.
ಒಳಗೆ ಸಿಕ್ಕಿದ್ರಿ ಅವ್ರು, ಹೊರಗೆ ಉಚ್ಕೊಂಡ್ ಬಂದಾರ್ರಿ.
ಈ ಕಡೆ ಈ ಕಡೆ ಶೆಡ್ ಇತ್ರಿ, ಇದು ಒಂದ್ ಎರಡ್ ಲಕ್ಷ ರೂಪಾಯಿ ಶೆಡ್ ಹೊಡಿತೇವ್ರಿ.
ಹ್ಞೂ
ಒಟ್ಟು ಪತ್ರ ಹಾರಿ ಹೋಗ್ಯಾವ್ರಿ, ಒಂದ್ ನಲ್ವತ್ತು ಪತ್ರ. ಮನಿನೇ ಇದು ಆಗ್ಬಿಟ್ಟದ್ರಿ.
ರೈಟ್.
ಇದೊಂದು ಇಸುಂದೊಂದು ಇದು ಮಾಡ್ಕೊಳ್ಳೋದ್ರೆ ಬರ್ತಾ.
ಹಾಂ, ಹಿಂಗೆ ಹೇಳೋದು, ಹಿಂಗೆ ಮೊಳಕಾಲ್ ಹಾಕೋದು.
ಹ್ಮ್
ಹ್ಞೂ ಮತ್ತೆ
ಏನು ಗಾಸದು ಬಟ್ಟೆ ನೋಡಿ.
ಹಾಳು ಮಾಡೋದು ಗಳಸೋದು ನಡೆಯೋದು
ಏನು ಗಾಸವು ಗೋಡಿ ಕಟ್ಟಿ ಪತ್ರ ಹಾರ್ಯಾವ ಅಂದ್ರೆ ಏನು ಮಾತ?
ಏನು ನಿನ್ನ ಹುಣ್ಚಿ ಗಿಡ ಎಲ್ಲಾರ ನಡ್ಬರ್ಕ್ ಮುರಿದು ಹೋಗಿದ್ ಎಂದಾರ ಕೇಳಿದಿ?
ಹಾಂ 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 ಹೊಣ್ಚಿ.
ಬಡ್ಡಿನೇ ಬೀಳ್ತದ ಬಿದ್ರ ನಡ್ಬರ್ಕ್ ಮುರಿದ್
ಹ್ಞೂ ಬಡ್ಡಿನ ಕಿತ್ತರು ಬಡ್ಡಿನ
ಪತ್ರ
ಹಾರ್ತಾವ ಅಂದ್ರ.
ಹೋರಿ, ಅಲ್ಲಿ ಮುಂದೆ ಹೋರಿ.
ಮುಂದೆ ಒಂದ್ ನಿಂದ್ರು ನೀನ ಎಲ್ಲಾನೇ ಕಾಣಿಸ್ತಲ್ಲ. ಅಲ್ಲೇ ನಿಂದ್ರು, ಹೊಳ್ಳಿ ಈ ಕಡೆ ಕುಂಡಿ ಮಾಡಿ ನಿಂದ್ರು ಬಿಡು, ಮೋತಿ ಮಾಡಿ ನಿಂದ್ರು. ಎಲ್ಲಿ ಸಿಕ್ಕ? ಏನ್ ಸುದ್ದಿ ಏನಾಗ್ಯದ ಮತ್ತ ಕಡೆ?
ನೋಡಿ, ಒಟ್ಟು ಅದಾಗ ಎಲ್ಲ ಸಾಮಾನು ಅದ ತೊಗೊಂಡು ನಿಂತಿದ್ದು ಸಾಮಾನು ಬೇಕು ಕೋಳಿ ಬಂದಾವ ಬಂದ ಕೋಳಿ ಒಂದು ಐವತ್ತು ಕೋಳಿನ ಸತ್ತಾವ, ಏನು ಮಾಡೋದು?